Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಬೂದಾಳ್ ರಸ್ತೆ ತಾಜ್ ಪ್ಯಾಲೇಸಲ್ಲಿದ್ದೀವಿ. ಈ ತಾಜ್ ಪ್ಯಾಲೇಸಲ್ಲಿ ದಾವಣಗೆರೆ ಮೆಹಬೂಬೆ ಇಲಾಹಿ ಚಾರಿಟೇಬಲ್ ಟ್ರಸ್ಟ್ ದಾವಣಗೆರೆ MCT group ಅಂತ ಇವರು ಮೂರನೇ ಬಾರಿಗೆ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಬಾರಿ 9 ಜೋಡಿಗಳ ವಿವಾಹವನ್ನು ಇವರು ನಡೆಸ್ಕೊಡ್ತಾ ಇದ್ದಾರೆ. ವೀಕ್ಷಿಸಿ. ದಾವಣಗೆರೆ ತಾಜ್ ಪ್ಯಾಲೇಸಲ್ಲಿ MCT ಗ್ರೂಪಿಂದ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ, ಈ ಸಾಮೂಹಿಕ ಕಾರ್ಯಕ್ರಮಕ್ಕೆ ಮದುವೆಗಳಿಗೆ ತಾವು ಸಹ ಆಗಮಿಸಿದ್ರಿ. ಇವರ ಬಗ್ಗೆ, ಇವರ ಕಾರ್ಯವನ್ನು ಮೆಚ್ಚಿ ತಾವು ಏನು ಹೇಳಕ್ಕೆ ಬಯಸ್ತೀರಿ ಸರ್?
ನಮ್ಮ ದಾವಣಗೆರೆಯಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ಇವರು. ನಾವು ಎಲ್ಲ ರಾಜಕೀಯ ಸ್ಟಾರ್ಟ್ ಮಾಡಿದಾಗ ಸೋಷಿಯಲ್ ವರ್ಕ್ ಮಾಡಿಸ್ತಾ ಇರ್ಬೇಕಾದ್ರೆ ನಾವು ಭಾಳ ಸರ್ತಿ ಅನೌನ್ಸ್ ಮಾಡಿದ್ದೀವಿ, ನಾವು ಯಾರು ಬಂದು ಮದುವೆ ಆಗ್ರಿ, ಮದುವೆ ಮಾಡೋಣ ನಾವೆಲ್ಲರೂ ಸೇರ್ಕೊಂಡು ಅಂತ. ಮುಸ್ಲಿಂ ಹಾಸ್ಟೆಲ್ ಅಧ್ಯಕ್ಷ ಆಗಿದ್ದೆ ನಾನು. ಆವಾಗೂ ನಾನು ಭಾಳ ಪ್ರಯತ್ನ ಮಾಡಿದೆ, ಎಲ್ಲ ಒಂದು ಆದಷ್ಟು ಜಾಸ್ತಿ ಮದುವೆಗಳು ಮಾಡ್ಸೋಣ ನಮ್ಮ ಊರಾಗ ಅಂತ. ನಮ್ಮ ಊರಾಗ ಯಾರೂ ಮುಂದೆ ಬರ್ತಿದ್ದಿಲ್ಲ ಮದುವೆಗಳು ಮಾಡಿಸ್ಕೊಳಕ್ಕೆ. ಇವತ್ತು MCT ಅವರು ಮುಂದೆ ತಂದು ಅದನ್ನು ದಾವಣಗೆರೆಯೇ 9 ಜನಕ್ಕೆ ಹುಡುಕಿ ಮದುವೆ ಮಾಡ್ತಾ ಇರೋದು ಭಾಳ ದೊಡ್ಡ ಕೆಲಸ ಇದು. ಮುಂದೆ ಇನ್ನೊಂದೇನಪ್ಪ ಅಂದರೆ, ಇದರಲ್ಲಿ ಒಬ್ಬೊಬ್ಬರು ಮದುವೆ ಮಾಡಿದರೆ ಲಕ್ಷಾನುಗಟ್ಟಲೆ ಖರ್ಚು ಬರ್ತದೆ ನನ್ನ ಅಂದಾಜು. ಇದು ಎಲ್ಲರೂ ಶೇರ್ ಮಾಡಿದರೆ ನಮ್ಮದೇ ಅವರು ಆ ಖರ್ಚಾಗುವಂಥ ದುಡ್ಡನ್ನು ಉಳಿಸ್ದಂಗೆ ಆಗುತ್ತೆ, ಅದು ಅವ್ರಿಗೆ ಬೇರೆ ಕೆಲಸಕ್ಕೆ ಉಪಯೋಗ ಆಗ್ತವೆ.
ಸರ್, ಈ ಥರ ಸಂಘ ಸಂಘಟನೆಗಳು ಏನು ಈ ಕಾರ್ಯಕ್ರಮಗಳು ಮಾಡ್ತಾರಲ್ಲ, ತಾವೆಲ್ಲ ಹಿರಿಯರು ಸೇರಿ, ತಾವು MLCಗಳು ಆಗಿದ್ದೀರಿ, ಆಮೇಲೆ ಅಧ್ಯಕ್ಷರಿದ್ದಾರೆ, ಎಲ್ಲರೂ ಸೇರ್ಕೊಂಡು ಒಂದು ಮಾತಾಡ್ಕೊಂಡು ಒಂದು ದೊಡ್ಡ ಮಟ್ಟದ ಒಂದು ಬಡವರು ಮದುವೆ ಮಾಡಿದರೆ ಇದು ಉತ್ತಮ ಅಲ್ಲ?
ನಾವು ಬೇಡ ಅಂತ ಯಾವಾಗ ಹೇಳಿಲ್ಲ ಅಂತ ಹೇಳಿಲ್ಲ ನಿಮಗೆ ನಾನು. ನಾವು ಯಾವಾಗಲೂ ರೆಡಿ ಇದ್ವಿ. ದಾದು ಸೆಟ್ ಆಗಲಿ, ನಾವಾಗಲಿ, ಇಲ್ಲಿ ಅನೇಕ ನಮ್ಮ ಸ್ನೇಹಿತರುಗಳು ನಾವು ಮುಂಚಿಂದನೂ ಟ್ರೈ ಮಾಡ್ತಾಯಿದ್ದೀವಿ. ಇವ್ರ ಹತ್ರ ಸಕ್ಸಸ್ ಆಗಿದ್ದಾರೆ. ಅದೆಲ್ಲರೂ ಸಕ್ಸಸ್ ಆಗಬೇಕಂತ ಇರೋಂಗಿಲ್ಲ. MCT success ಆಗಿದ್ದಾರೆ, ಅದ್ರಾಗೆ ಅವ್ರಿಗೆ ನಾವು ಫುಲ್ ಕೋಆಪ್ರೇಷನ್ ಮಾಡ್ತೀವಿ. ಎಷ್ಟೇ ಜೊತೆ ಮಾಡಿದರೂ ಸಹಿತ ಎಲ್ಲರೂ ನಮ್ಮ ದಾವಣಗೆರೆಯಾಗಿರೋರು ಎಷ್ಟೆಷ್ಟು ಅವ್ರ ಕೈಯಿಂದ ಸಹಾಯ ಮಾಡೋಕ್ಕಾಗ್ತೈತೋ ಎಲ್ಲರೂ ಮಾಡೋಕ್ತಾ ಇರ್ತಾರೆ. ಮಾಡೋಕ್ಕೆ ಯಾರೂ ಮುಂದೆ ಬಂದಿದ್ದಿಲ್ಲ, ಅವ್ರು ಮುಂದೆ ಬಂದಿದ್ದಾರೆ. ಅವ್ರೆಲ್ಲ ವಿಚಾರದಾಗೂ ಅವ್ರ ಜೊತೆಗೆ ನಾವು ಇರ್ತೀವಿ.
ಸರ್ ನಮಸ್ಕಾರ. ದಾವಣಗೆರೆ ತಾಜ್ ಪ್ಯಾಲೇಸಲ್ಲಿ MCT ನಿಮ್ಮ ಗ್ರೂಪಿನಿಂದ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ರಿ. ಒಳ್ಳೆ ವ್ಯವಸ್ಥೆನೂ ಮಾಡಿದಿರಿ, ಮದುವೆನೂ ಸಹ ಒಳ್ಳೆ ತುಂಬ ಚೆನ್ನಾಗೂ ಆಗಿದೆ. ಇಲ್ಲಿ ತುಂಬ ಜನನೂ ಸೇರಿದರು, ಒಳ್ಳೆ ಕಾರ್ಯಕ್ರಮ ಮಾಡಿದಾರಂತ ಜನನೂ ಸಹ ಹೇಳ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನೀವು ಯಾವ ಥರ ಮಾಡಿದಿರಿ, ಏನೇನು ಇದ್ರದ್ದು ವ್ಯವಸ್ಥೆ ಇತ್ತು ಸ್ವಲ್ಪ ಹೇಳಿ.
ಮೊದಲನೇದಾಗಿ Vijaya Nudi ಹಾಗೂ ಮೊದಲನೇದಾಗಿ Vijaya Nudi ಹಾಗೂ ದಾವಣಗೆರೆವನ್ನು ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹೇಳ್ತಾ ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ನಮ್ಮ MCT ಅಂದರೆ ಮೆಹಬೂಬ್ ಇಲಾಹಿ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಇದು ಮೂರನೇ ಬಾರಿಗೆ ನಾವು ಸಾಮೂಹಿಕ ವಿವಾಹವನ್ನು ಮಾಡ್ತಾಯಿದ್ದೀವಿ. 4 ವರ್ಷದ ಮುಂಚೆ ನಾವು ಎಲ್ಲರೂ ಸೇರಿ ನಮ್ಮ ಟ್ರಸ್ಟಿನ ನಮ್ಮ ಸೆಕ್ರೆಟರಿ ಆದಂಥ ಮೊಹಮ್ಮದ್ ಶರೀಫ್ ಸಾಹೇಬರು, ಅಬ್ದುಲ್ ನಾಸಿರ್ ಯುವ ಚಾರ್ಟೆಡ್ ಅಕೌಂಟ್ರವರು ಹಾಗೂ ಮುಕ್ತಿಯಾರ್ ಹಜರತ್ತು ಹಾಗೂ ಸಮೀರ್ ಇಂಜಿನಿಯರ್ ಸಾಬು ಹಾಗೂ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿ ಒಂದು ನಾವು ಟ್ರಸ್ಟನ್ನು ಚಾಲನೆ ಮಾಡಿದ್ವಿ. ಆ ಟ್ರಸ್ಟ್ನಲ್ಲಿ ನಮ್ಮ ಉದ್ದೇಶ ಒಂದೇ, ಬಡವರಿಗೆ ಸಹಾಯ ಮಾಡಬೇಕು, ನಮ್ಗೆ ಆಗದಷ್ಟು ಸಹಾಯವನ್ನು ಬಡವರಿಗೆ ಮಾಡ್ತಾನೇ ಇರಬೇಕಂತ ಯೋಚನೆ ಮಾಡಿ ನಾವು ಈ ಸಂಸ್ಥೆಯನ್ನು ಮಾಡಿದ್ವಿ. ತದನಂತರ ಭಾಷಾನಗರ 6ನೇ ಕ್ರಾಸ್ನಲ್ಲಿರುವ ಮೆಹಬೂಬ್ ಇಲಾಹಿ ಹಾಸ್ಪಿಟ್ಲ್ ಅಂತ ಮಾಡಿ ಅಲ್ಲಿ ಬಡವರಿಗೆ ಸುಮಾರು 3-4 ವರ್ಷದಿಂದ ಸಹಾಯನೂ ಮಾಡ್ತಾಯಿದ್ದೀವಿ. ಅತಿ ಕಡಿಮೆ ವೈದ್ಯಕೀಯ ಶುಲ್ಕ ಹಾಗೂ ಅತಿ ಕಡಿಮೆಯ ದರದಲ್ಲಿ ಔಷಧಿಗಳನ್ನು ಕೊಡ್ಕೊತ ಬರ್ತಾ ಅದು ಮುಂದಿನ ದಿನಗಳಲ್ಲಿ ಒಂದು ಮದುವೆ ಮಾಡಬೇಕಂತ 2023ರಲ್ಲಿ ಯೋಚನೆ ಮಾಡಿದಾಗ ಇದೇ ತಾಜ್ ಪ್ಯಾಲೇಸ್ನಲ್ಲಿ ನಾವು 7 ಸಾಮೂಹಿಕ ವಿವಾಹ ಮಾಡಿದ್ವಿ. ಮತ್ತು 2024ರಲ್ಲಿ 9 ಜೋಡಿ ಸಾಮೂಹಿಕ ವಿವಾಹ ಮಾಡಿದ್ವಿ. ಮತ್ತು ಇವತ್ತೊಂದು ದಿನ 2025ರಲ್ಲಿ 9 ಜೋಡಿ ಸಾಮೂಹಿಕ ವಿವಾಹವನ್ನು ನಾವು ಮಾಡ್ತಾಯಿದ್ದೀವಿ.
ಸರ್, ನೀವು ಬರೇ ನಿಮ್ಮ ಟ್ರಸ್ಟಿಂದ ಆಸ್ಪತ್ರೆ, ಮದುವೆಗಳು ಇದನ್ನೇ ಮಾಡ್ತಿರೋ, ಬರೀ ಏನಾದರೂ ಮಕ್ಕಳು ಓದೋದ್ ಕಡೆ ಅಂದರೆ ಎಜುಕೇಷನಿಗೆ ಏನಾದರೂ ನೀವು ಒತ್ತು ಕೊಡ್ತಾ ಇದ್ದೀರಾ?
ಭಾಳ ಒಳ್ಳೆ ಇದು ಕೇಳಿದರೆ ನಮ್ಮ MCT ಕೆಳಗೆ ಲೋಗೋನೇ ಇದೆ, ಎಜುಕೇಷನ್, ಚಾರಿಟಿ ಹಾಗೂ ಹೆಲ್ತ್ ಅಂತ. ಹೆಲ್ತ್ ಅಂತೂ ನಾವು ಹೆಲ್ತ್ನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಚಾರಿಟಿ ಇದೆ, ಮದುವೆ ಮಾಡ್ತಾಯಿರೋದು. ಮುಂದಿನ ದಿನಗಳಲ್ಲಿ ಎಜುಕೇಷನಿಗೆ ನಾವೆಲ್ಲ ಒಂದು ಯೋಚನೆ ಮಾಡಿ ಬಡ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಏನಾದರೂ ಒಂದು ಅವರು ಗುರಿ ಮುಟ್ಟೋ ಮಟ್ಟ ನಾವು ಕೆಲಸ ಮಾಡಬೇಕಂತ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಆ ಕೆಲಸ ನಾವು ಮಾಡೇ ಮಾಡ್ತೀವಿ.
ಸರ್, ಈ ನೀವು ಏನ ಇದು ಹಣಕ್ಕೆ ಮದುವೆಗೆ ಏನು ಹಣ ಖರ್ಚು ಮಾಡಿದ್ದೀರಲ್ಲ, ಇದು ಏನು ದಾನಿಗಳಿಂದ ಬಂದಿರೋದು, ಏನೋ ನಿಮ್ಮ ಟ್ರಸ್ಟ್ ನೀವು ಎಷ್ಟು ಜನ ಇದ್ದಾರಲ್ಲ ಅಷ್ಟೇ ಏನು ಹಾಕಿರೋದು, ಯಾವ ಥರ ಇದು ನೀವು ಹಣ ಮ್ಯಾನೇಜ್ ಮಾಡಿದ್ದೀವಿ?
ಈಗ ಪ್ರತಿ ವರ್ಷ ನಾವು ಮಾಡ್ತಾನೆ ಇದ್ದೀವಿ, ದೊಡ್ಡ ದೊಡ್ಡ ಮಟ್ಟದಲ್ಲೇ ನಾವು ಮದುವೆ ಮಾಡ್ತಾಯಿದ್ದೀವಿ. ಭಾಳಷ್ಟು ಜನ ಯೋಚನೆ ಮಾಡ್ತಾಯಿದ್ದಾರೆ, ಇವ್ರ ದುಡ್ಡು ಎಲ್ಲಿಂದ ಬರ್ತಾಯಿದೆ, ಸರ್ಕಾರದಿಂದ ಏನಾದರೂ ಬರ್ತಿದೆಯಾ, ಬೇರೆ ಕಡೆಯಿಂದ ಏನಾದರೂ ಬರ್ತಾಯಿದೆಯಾ ಅಂತ. ನಾನು ಹೇಳೋದು ಒಂದೇ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದರೆ ಒಳ್ಳೆಯ ಉದ್ದೇಶಕ್ಕೆ ಅಲ್ಲಾನೇ ಸಹಾಯ ಮಾಡ್ತಾನೆ. ನಾವು ಎಷ್ಟೇ ನಾವು ಪ್ರಯತ್ನ ಪಟ್ವಿ, ಏನೇ ಮಾಡೋಕ್ಕೋದ್ರೂ ಆ ದೇವ್ರ ಮೆಚ್ಚಬೇಕು, ಆ ದೇವ್ರ ಮೆಚ್ಚಂಥ ಕೆಲಸ ಮಾಡಬೇಕಂತ ನಾವು ಯೋಚನೆ ಮಾಡಿ ಮೊದಲೇ ಒಂದು 5 ಮದುವೆ ಮಾಡೋಂಥ ಯೋಚನೆ ಮಾಡಿದ್ವಿ. ಆ 5ರಿಂದ 7 ಆಯ್ತು, 7ರಿಂದ 9 ಆಯ್ತು. ಮೊದಲೇ ನಾವು ಟ್ರಸ್ಟ್ನವರೆಲ್ಲ ಕುತ್ಕೊಂಡು ಇಷ್ಟು ಬಜೆಟ್ ಆಗುತ್ತೆ, ಒಂದು 20 ಲಕ್ಷ ಆಗುತ್ತೆ ಅಂತ ಯೋಚನೆ ಮಾಡಿದಾಗ ನಮ್ಮದೇ ಟ್ರಸ್ಟಿನ ಟ್ರಸ್ಟಿಗಳು ನಾವು ಒಂದು 18 ಜನ ಸೇರಿ ಒಂದು 10-12 ಲಕ್ಷ ರೂಪಾಯಿ ನಾವೇ ಹಾಕ್ತೀವಿ ಕೈಯಿಂದ, ಬೇರೆ ಯಾರ ಹತ್ರನೂ ನಾವು ಇಸ್ಕೊಳ್ಳಲ್ಲ. ಉಳ್ಕಿದ್ದು ನಮ್ಮ ಸ್ನೇಹಿತರು, ನಾವು ಯಾರಿಗೂ ಕೇಳಲ್ಲ. ಯಾರು ನಮ್ಮ ಮಾತು ಕೇಳ್ತಾರೆ, ನಮ್ಮ ಮಾತಿಗೆ ಬೆಲೆ ಕೊಡ್ತಾರೆ, ಅಂಥವ್ರಿಗೆ ನಾವು ಕೇಳ್ತೀವಿ. ಅವರು ಒಬ್ಬರು ನಮ್ಮ ಈ ಶಾದಿ ಮೇಲ್ ತಾಜ್ ಪ್ಯಾಲೇಸ್ ಅವರು ಫ್ರೀಯಾಗಿ ಕೊಡ್ತಾರೆ, 3 ವರ್ಷದಿಂದನೂ ಕೊಡ್ತಾ ಇದ್ದಾರೆ. ಒಬ್ಬರು ಏನೇನು ಸಹಾಯ ಬೇಕು ಬೇಕು ಅಂತ ಕೇಳಿ ಅವರೇ ಮಾಡ್ತಾ ಇರ್ತಾರೆ ಸರ್. ಈ ಒಂದು ಏನು ಸಾಮೂಹಿಕ ಮದುವೆ ನಾವು ಮಾಡ್ತಾ ಇದ್ದೀವಿ, ಇದಕ್ಕೆ ಯಾರೆಲ್ಲ ಏನು ಸಹಾಯ ಮಾಡ್ತಾ ಇದ್ದಾರೆ ಅವ್ರ ಪ್ರತಿಯೊಬ್ಬರಿಗೂ ನಮ್ಮ MCTಯಿಂದ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ.
Thanks. अस्सलाम वालेकुम।
वालेकुम सलाम।
MCT group वाले आज एक शादियाँ का इंतज़ाम करे थे तंजीमुल मुस्लिम फंड एसोसिएशन की तरफ से। तुम्हें सदर साहब, तुम्हें भी, तुम्हारे पूरे कमेटी वाले भी आको ही, इनके बारे में तुम्हें क्या बोलना चाहती है इनके?
आज जो MCT team के जानिब से जो शादियों का इंतज़ाम किया गया है, हमें तंजीमुल मुस्लिमीन फंड एसोसिएशन सदर अराकीन के जानिब से हमें दिल की अमीक गहराई से इनका शुक्रिया अदा करती, जो एक अच्छा नेक काम करी है नो। इंशाअल्लाह आने वाले दिनों में बड़े पैमाने पर हमें सब जने भी मिल को MLC साहब, ताज पहले दादू साहब, अभी जो अल्लाह ताला जिन्हें नवाजा, सब मिल को बहुत बड़े पैमाने पर करती कर बोल को हमना उम्मीद है, हमें कर सकती हैं आगे चल को सब जने मिल को गाँव की सतह में ये एक उम्मीद रखो इंशाअल्लाह।
तंजीम वाले क्या तो भी तुम्हें इनको क्या तो भी हेल्प करेंगे इन्होंने जो शादियाँ के इंतज़ाम में तुम्हें क्या तो भी तुम्हारे कमेटी से क्या तो भी हेल्प करेंगे?
हमारे पास है नहीं उन्होंने, हमना को पूछे नहीं, खुद उन्होंने खुद मुख्तारी सी करे, हमें इनका शुक्रिया अदा करते।
और आगे ज़रूरत पड़ी तो
आगे चल को है ना ताउन होंदे, हमें कुछ करने का होंदे करते।
ठीक है। अस्सलाम वालेकुम।
वालेकुम अस्सलाम।
MCT group वाले जो शादियाँ कर रही हैं, इस शादियाँ के इंतज़ाम को तुम्हारा ये पूरा शादी महल उनको फ्री देंगे बोल को हमें सुने, क्या ये सही है क्या?
अस्सलाम वालेकुम। 3 साल के पीछे ऐसा MTC group वाले शादियाँ करना कर बोल को बुक करने आए थे चौटरी है, क्या कर रही कर को पूछा मैं, नहीं ऐसे 10 जोड़े शादियाँ कर रही हूँ, उसे बुकिंग करने कर को 30,000 रुपये लेकर आए थे। मैं बोला नहीं तुम्हें ऐसे ग्रुप में शादियाँ कर रही हैं तो फ्री कर लो, इसके बाद तुम्हें कंटिन्यू करती गए तो कर लो कर को बोला। दूसरी साल भी आए, दूसरी साल भी फ्री दिया, और तीसरी साल कर रही उनको भी फ्री दी। तंजुम वाले भी यहाँ कौन से भी आए को एक 50 शादियाँ कर देंगे तो उनको भी फ्री देती हैं। और गांव में कौन से भी दूसरे ग्रुप वाले, दूसरे हमारे टीम वाले आको ऐसे जोड़े के शादियाँ फ्री कर दूंगा तो उनको भी फ्री देता हूँ। शादी माल हमारे ऐसे जोड़े के काम करने वाले को कभी भी हमारे शादी माल फ्री। 10 साल हुआ शादी माल ओपन होको, 3 साल से शादियाँ चल रही हैं, इंशाअल्लाह बरकरार रखेंगे ये काम। कौन से ग्रुप वाले करते भी उनको फ्री देता हूँ। अस्सलाम।